ನಿಜವಾಗ್ಲಿ ಮಹಿಳೆಯ ಸಬಲೀಕರಣ ಅಸ್ಪೃಶ್ಯತೆ ಆರ್ಥಿಕತೆ ಜಾತಿ ಕಾರಣ ಇವತ್ತು ನಿಜವಾಗ್ಲೂ ಈ ನಾಲ್ಕು ಯಾವಾಗ ಹೋಗ್ತದೆ ಆವತ್ತು ನಿಜವಾದ್ರು ಸದ ನಮ್ಗೆ ಸಿಕ್ಕಿದ್ದೀನಿ ದಿನೇ ದಿನೇ ಹೇಳ್ತಾ ಇದ್ರು ಹೋಗ್ತಾ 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 ರಾಜಕಾರಣ ಬಂದಾಗ ಬಂದಂಗೆ ಜಾತಿ ಕಮ್ಮಿ ಆಗುತ್ತೆ ಅಂತ ಬಹುಶಃ ಹೋಗ್ತಾ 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 ರಾಜಕಾರಣ ಜಾಸ್ತಿ ಆದಂಗೆ ಜಾತಿ ರಾಜ್ಯ ಆಗ್ತಾ ಇದೆ ಜಾತಿ ರಾಜಕಾರಣ ಜಾಸ್ತಿ ಆಗಿದೆ ಯಾಕಂದ್ರೆ ಇವತ್ತು ಯಾವ ಪೂರ್ವ ಜನ್ಮದ ಪುಣ್ಯ ಅಂತ ಗೊತ್ತಿಲ್ಲ ಇಂತಹ ಕಾರ್ಯಕ್ರಮವನ್ನು ಬಹುಶಃ ಅಂದೇ ದೇವರು ನಿಗದಿ ಮಾಡಿದ್ರ ಅಂತ ಅನಿಸುತ್ತೆ ನಾನು ಕೂಡ ಕನ್ನಡ ಶಾಲೆಯಲ್ಲಿ ಬಡ ವಿದ್ಯಾರ್ಥಿಯಾಗಿ ಓದಿ ನಾನು ಕೂಡ ನೂರಾರು ಕನಸುಗಳನ್ನು ಕಟ್ಕೊಂಡು ಇವತ್ತು ನನ್ನ ವಿದ್ಯಾಭ್ಯರ್ಥಿಯನ್ನು ನಿಲ್ಲಿಸಿ ನನ್ನೇ ಆಗ್ತಕ್ಕಂಥ ಶೀಲಿಸಿ ಕೆಲಸವನ್ನು ಮಾಡಿಕೊಂಡು ರಾಜಕಾರಣಕ್ಕೆ ಬಂದು ಇವತ್ತು ನಾನು ಕೂಡ ಕನಸನ್ನು ಕೂಡ ಕಂಡಿರಲಿಲ್ಲ ಒಬ್ಬ ಶಾಸಕನಾಗಿ ಇವತ್ತು ಅಧ್ಯಕ್ಷತೆಯಾಗಿ ಸ್ವತಂತ್ರ ಮಾಡ್ತೀನಿ ಅಂತ ಅಂದ್ಕೊಂಡಿಲ್ಲ ಬಟ್ ಆ ಮೂರು ಜನ ಪುಣ್ಯವಾಗಿ ಇವತ್ತು ಈ ಕಾರ್ಯಕ್ರಮ ನನಗೆ ಸಿಕ್ಕಿದೆ ಬಹುಶಃ ನಾವೆಲ್ಲ ಇಡೀ ಭಾರತ ದೇಶದಲ್ಲೂ ಕೂಡ ಈ ಒಂದು ಸ್ವತಂತ್ರ ಬಂದು ಕೊಡ್ತಕ್ಕಂಥ ಮಹನೀಯರನ್ನ ನೆನೆಸ್ಕೊಳ್ತಾ ಇದ್ವಿ ಮಹಾತ್ಮ ಗಾಂಧಿ ಇರ್ಬೋದು ನೆಹರು ಇರ್ಬೋದು ಅಂಬೇಡ್ಕರ್ ಇರ್ಬೋದು ಸುಭಾಷ್ ಚಂದ್ರ ಬೋಸ್ ಇರ್ಬೋದು ಇವರೆಲ್ಲ ನೆನೆಸ್ಕೊಳ್ತಾ ಇದ್ವಿ ಆದರೆ ಈ ಮುಳುಬಾಗರ ತಾಲೂಕಿನಲ್ಲಿ ಅವ್ರದೇ ಆದ ಶೈಲಿಯಲ್ಲಿ ಮುಳುಬಾಗರ ತಾಲೂಕು ಅವ್ರದೇ ಆದ ಶೈಲಿ ಕೆಲವು ಮಹನೀಯರು ನಾನು ಬಂದಾದ ಮೇಲೆ ತಿಳ್ಕೊಂಡೆ ಮಹನೀಯರು ಸ್ವತಂತ್ರಕ್ಕೋಸ್ಕರ ಅವರು ಹೋರಾಟಕ್ಕೆ ಭಾಗವಹಿಸತಕ್ಕಂಥ ಮಹಿಳೆಯರು ಕೂಡ ಈ ಮುಳಬಾಗರ್ ತಾಲೂಕಲ್ಲಿ ಇದ್ದಾರೆ ಅವ್ರನ್ನ ನೆನೆಸ್ಕೊಳ್ತಕ್ಕಂಥ ದಿನ ಕೂಡ ಇವತ್ತು ನಮ್ದಾಗಿದೆ ಇವತ್ತು ಭಾರತ ದೇಶದ ಮಹಾತ್ಮ ಗಾಂಧಿನ ನೆಹರೂ ಅವ್ರನ್ನ ಇನ್ನೊಬ್ಬರನ್ನ ಇನ್ನೊಬ್ಬರನ್ನೆಲ್ಲ ನೆನೆಸ್ಕೊಳ್ತಾ ಇರ್ತೀವಿ ಮನೆಯನ್ನ ಆದರೆ ಈ ಲೋಕಲ್ ಈ ಮುಳಬಾಗ ತಾಲೂಕಲ್ಲಿ ಅವ್ರದೇ ಅಂತ ಶೈಲಿಯಲ್ಲಿ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡ್ತಕ್ಕಂಥ ಅವ್ರಿಗೆ ಭಾಗಿಯರ್ತಕ್ಕಂಥ ಕೆಲ ಮನೆಯನ್ನ ನೆನೆಸ್ಕೊಳ್ತಕ್ಕಂಥ ದಿನ ಇವತ್ತಾಗಿದೆ ಇವತ್ತು ನಮ್ಮ ಎಮ್ ಇಷ್ಟ ಮತ್ತು ಎಂ ಎಂಟರ್ಪ್ರನರ್ ಅವ್ರದೇ ಆದ ಶೈಲಿಯಲ್ಲಿ ಸ್ವತಂತ್ರ ಹೋರಾಟಕ್ಕೆ ಭಾಗವಹಿಸಿದರು ಅಲ್ಲಿ ಬಲ್ಲಂ ಪುಟ್ಟಣ್ಣ ಮತ್ತು ಅಜ್ಜಣ್ಣರು ಕೂಡ ಇವತ್ತು ಸ್ವತಂತ್ರ ಹೋರಾಟಕ್ಕೆ ಭಾಗವಹಿಸಿದ್ರು ಬಲದಲ್ಲಿ ಇವತ್ತು ಅಂತ ಮಹನೇ ಬಲ್ಲನ್ ಹುಟ್ಟೋರು ಅಂದರೆ ನಾವು ಕೂಡ ಪುಂಡ್ರು ಅಂತ ಹೇಳ್ಬೋದು ಅವಳಿ ವಜ್ರಪ್ಪ ಅವರು ನಮ್ಮ ಸ್ವಂತ ದೊಳಪರು ಅವಳಿ ವಜ್ರಪ್ಪ ಅವರು ಅವರು ಕೂಡ ಸ್ವತಂತ್ರ ಹೋರಾಟಕ್ಕೆ ಭಾಗವಹಿಸಿ ಅವರು ಅವ್ರು ಇಪ್ಪತ್ನಾಲ್ಕು ಗಂಟೆ ಕೋಟ್ ಹಾಕೋತಾಯಿದ್ರು ಒಂದು ರೋಜಲ್ಲಿ ಹುಡ್ಕೊತಾ ಇದ್ರು ಜೋಬಲ್ ರೋಸ್ ಇದ್ದರು ಆಯ್ತಾ ನಮಗೆ ಇವತ್ತು ಆಶ್ಚರ್ಯ ಆಗ್ತದೆ ಅಂದರೆ ಗಾಂಧಿವಾದಿಗಳು ಅವರಲ್ಲ ಗಾಂಧಿವಾದಿಗಳು ಗಾಂಧಿ ಮಹಾತ್ಮ ತತ್ವಗಳನ್ನು ಪಾಲಿಸ್ತಕ್ಕಂಥ ವ್ಯಕ್ತಿಗಳು ಎಂ ಡಿ ನಾಗಪ್ಪನವರು ಇವತ್ತು ಎಬ್ ಅಂದರೆ ನಮ್ಮದು ಆಂಧ್ರ ಗಡಿಭಾಗ ಆ ನಾಗಪ್ಪನವರು ಎಂ ಡಿ ಹುಟ್ಟಿ ಸ್ವತಂತ್ರ ಹೋರಾಟಕ್ಕೆ ಭಾಗವಹಿಸತಕ್ಕಂಥ ಮಹಾಪುಣ್ಯಾತ್ಮ ಅಂತ ಹೇಳ್ಬೋದು ಅದೇ ರೀತಿ ದಂಡಿ ಚಂಗಪ್ಪ ಇರ್ಬೋದು ಅವ್ರದೇ ಆಗ್ತಕ್ಕಂಥ ಶೈಲಿಯಲ್ಲಿ ಇದು ದಂಡಿ ಚಂಗಪ್ಪ ನಮ್ಮ ಮಾಡಿದ್ದಾರೆ ಕೈಕೋಡೆ ನಾರಾಯಣಪ್ಪ ಡಾಕ್ಟ್ರು ಹೌದಲ್ಲ ಅವರು ಕೂಡ ಸ್ವತಂತ್ರ ಹೋರಾಟಕ್ಕೆ ಭಾಗವಹಿಸಿದ್ರು ಅದಾದಮೇಲೆ ಅಂದಿನ ಹಾನಂಗೂರು ಚಂಗೇಗೌಡರು ಇವತ್ತು ನಮ್ಮೆಲ್ಲ ಮರೆಯಾಗಿದ್ದಾರೆ ಎತ್ತರು ಚಂಗೇಗೌಡರು ಅವರು ಕೂಡ ಸ್ವತಂತ್ರ ಹೋರಾಟಕ್ಕೆ ಭಾಗವಹಿಸಿದರು ಹಾಗೂ ನಮ್ಮ ಮಣಿಕಮ್ಮ ವಾಸುದೇವರಾಯರು ಅವರು ಕೂಡ ನಮ್ಮ ಇದಕ್ಕೆ ಭಾಗವಹಿಸಿ ಇವತ್ತು ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿ ಈ ಮುಳುಭಾಗಲು ಕೂಡ ಮೂಡರ ಭಾಗದಲ್ಲಿ ಇದೆ ಎಲ್ಲ ಒಂದು ಕಾರ್ಯಕ್ರಮ ಕೂಡ ನಾವು ಕೂಡ ಭಾಗವಹಿಸಿದ್ವಿ ಸ್ವತಂತ್ರ ಕೂಡ ಹೋರಾಟಕ್ಕೆ ನಾವು ಭಾಗವಹಿಸಿರ್ತಕ್ಕಂಥ ಮಹನಿ ಇರ್ತಕ್ಕಂಥ ಮಹನಿಯನ್ನ ನೆಡ್ತಕ್ಕಂಥ ದಿನ ಅಂತ ಹೇಳ್ಬೋದು ಸ್ನೇಹಿತರೆ ನಾವು ಸ್ವತಂತ್ರ ದಿನಾಚರಣೆ ಬಂದ ಮಾತ್ರ ಸ್ವತಂತ್ರವನ್ನು ನಾವು ನಾವು ನೆನೆಸ್ಕೊಳ್ತೀವಿ ಆದರೆ ದೊಡ್ಡ ದೊಡ್ಡ ಮಹಿಳೆಯರು ಹೇಳಿದಂಗೆ ಇವತ್ತಿನ ದಿವಸ ನಡೆಸ್ಕೊಳ್ತಕ್ಕಂಥ ದಿನ ಅಲ್ಲ ನಿಜವಾಗ್ಲಿ ಮಹಿಳೆಯರ ಸಬಲೀಕರಣ ಅಸ್ಪೃಶ್ಯತೆ ಆರ್ಥಿಕತೆ ಜಾತಿ ಕಾರಣ ಇವತ್ತು ನಿಜವಾಗ್ಲೂ ಈ ನಾಲ್ಕು ಯಾವಾಗ ಹೋಗ್ತದೆ ಇವತ್ತು ಅವತ್ತು ನಿಜವಾದ ಸದ ನಮ್ಗೆ ಸಿಕ್ಕಿದೆ ಅಂತ ಅರ್ಥ ಇವತ್ತು ಬದುಕಲಿಕ್ಕೆ ರಾಜಕಾರಣ ಸಿಕ್ಕಿದೆ ಬದುಕಲಿಕ್ಕೆ ರಾಜಕಾರಣ ಸಿಕ್ಕಿದೆ ಅದು ಬದುಕು ಊಸ್ಕೊಳ್ಳಕ್ಕೆ ಈ ನಾಲ್ಕು ಇದೆಯಲ್ಲ ಇವತ್ತು ಹೆಣ್ಣನ್ನ ಎಲ್ಲಿ ನಾವು ಪೂಜೆ ಮಾಡ್ತೀವಿ ಇವತ್ತು ಭಾರತಾಂಬೆ ಒಂದು ಹೆಣ್ಣು ಹೆಣ್ಣನ್ನು ಎಲ್ಲಿ ಪೂಜೆ ಮಾಡ್ತೀವಿ ಬಹುಶಃ ಅಲ್ಲಿ ಸಮೃದ್ಧಿಯನ್ನು ಉಡ್ತದೆ ಇವತ್ತು ಸಾಕಷ್ಟು ವಿಚಾರದಲ್ಲಿ ಹೆಣ್ಣನ್ನು ಓರೆಕಂಡು ನೋಡ್ತೀವಿ ಒಂದು ತಾಸಾರು ಮರದಿಂದ ನೋಡ್ತೀವಿ ನಿಜವಾಗ್ಲೂ ಹೆಣ್ಣನ್ನು ಎಲ್ಲಿ ಗೌರವಿಸ್ತೀವಿ ಬಹುಶಃ ಅದು ನಮ್ಮ ನಿಜವಾದ ಸ್ವತಂತ್ರ ಸಿಗ್ತಕ್ಕಾಗುತ್ತೆ ಅವತ್ತು ಸುಮಾರು ಭಾಷಣ ನೋಡ್ತಾ ಇದೀವಿ ಹೆಣ್ಣು ಹನ್ನೆರಡು ಗಂಟೆ ಹತ್ರ ಒಬ್ಬಳೆ ಯಾವಾಗ ಹೋಗ್ತಾಳೆ ಅವತ್ತು ಸ್ವತಂತ್ರ ಸಿಗುತ್ತೆ ಅಂತ ಹೇಳ್ತಾ ಇದ್ರು ಬಹುಶಃ ಇವತ್ತು ನಿಮ್ದು ಕನಸಾಗೆ ಉಡ್ದಿದೆ ಅಲ್ಲ ಅದೆಲ್ಲ ಕನಸಾಗೆ ಉಡ್ದಿದೆ ಇವತ್ತು ಬಹುಶಃ ಗೊತ್ತಿದೆ ಆರ್ಥಿಕತೆ ಸಾಕಷ್ಟು ಜನಕ್ಕೆ ಮಹಾತ್ಮ ಗಾಂಧಿ ಮಾತು ಹೇಳಿದ್ದಾರೆ ಎಲ್ಲಿ ಯಾವ ಹಳ್ಳಿಗಳಲ್ಲಿ ಆರ್ಥಿಕತೆ ಸಬಲೀಕತೆ ನಮ್ಮ ಸರಿವಾಗುತ್ತೆ ಬಹುಶಃ ಅವತ್ತು ಸ್ವಾತಂತ್ರ್ಯ ಸಿಕ್ಕಾಗುತ್ತೆ ಇವತ್ತು ನಾರ್ತ್ ಕರ್ನಾಟಕದ ನಿಮ್ಮೆಲ್ಲ ಗೊತ್ತಿದೆ ನಾರ್ತ್ ಕರ್ನಾಟಕದಲ್ಲಿ ಒಂದು ಮನೆ ಸೊಸೈಟಿ ಇದೆ ಮನೆ ಸೊಸೈಟಿ ಇದೆ ಈ ಕಡೆ ಸೊಸೈಟಿ ಅಂತ ಒಂಥರ ನೋಡ್ತಾರೆ ಅದಲ್ಲ ಅದಕ್ಕೋಸ್ಕರ ಇವತ್ತು ಆರ್ಥಿಕತೆಯನ್ನ ಇವತ್ತು ನಾವು ಇಲ್ಲಿ ಹಿಂತಿಡಿತೀವಿ ಆರ್ಥಿಕತೆ ಸಫಲಿತರಾಗ್ತೀವಿ ಬಹುಶಃ ಅವತ್ತು ನಮಗೆ ಸ್ವಾತಂತ್ರ್ಯ ಸಿಗ್ತಂಗೆ ಆಗುತ್ತೆ ಅಷ್ಟು ನಾನು ಇದ್ರ ಬಗ್ಗೆ ಹೇಳಂಗಿಲ್ಲ ದಿನ ನಿಂತಾದ್ರೆ ಇಡೀ ಅದೇ ಬರ್ತಾ ಇದೆ ಅಸ್ಪೃಶ್ಯತೆ ಅಸ್ಪೃದ್ಯ ದಿನೇ ದಿನೇ ಹೇಳ್ತಾ ಇದ್ರು ಹೋಗ್ತಾ ಹೋಗ್ತ ಹೋಗ್ತ ಹೋಗ್ತಾ ರಾಜಕಾರಣ ಬಂದಂಗೆ ಬಂದಂಗೆ ಜಾತಿ ಕಮ್ಮಿ ಆಗುತ್ತೆ ಅಂತ ಬಹುಶಃ ಹೋಗ್ತಾ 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 ರಾಜಕಾರಣ ಜಾಸ್ತಿ ಆದಂಗೆ ಜಾತಿ ರಾಜ್ಯ ಆಗ್ತಾ ಇದೆ ಜಾತಿ ರಾಜಕಾರಣ ಜಾಸ್ತಿ ಆಗಿದೆ ಯಾಕಂದ್ರೆ ಅವ್ನು ನಮ್ಮವನು ನೀವು ನಮ್ಮವನು ನೀವು ನಮ್ಮವನು ನಮ್ಮ ಕುರುಗ್ನು ನಮ್ಮ ಕ್ಲೀಗ್ನು ನಮ್ಮ ಎಸ್ ಸಿ ಓನು ಇದು ಬರ್ತಾ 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 ಏನಾಗ್ತಿದೆ ಅಂದ್ರೆ ಜಾತಿ ರಾಜಕಾರಣ ಜಾಸ್ತಿ ಆಗ್ತಾ ಇದೆ ಬಹುಶಃ ನಾವೆಲ್ಲ ವಿದ್ಯಾರ್ಥಿಗಳು ನಾವೆಲ್ಲ ಓದಿರ್ತಕ್ಕಂಥ ವ್ಯಕ್ತಿಗಳು ನಾವೆಲ್ಲ ಪ್ರಪಂಚ ಜ್ಞಾನ ಗೊತ್ತಿರ್ತಕ್ಕಂಥ ವ್ಯಕ್ತಿಗಳು ಇವೆಲ್ಲ ಕಮ್ಮಿ ಆಗಬೇಕಾದ್ರೆ ಜಾತಿ ಅನ್ನೋದು ಜಾತಿ ವಾದ ಅನ್ನೋದು ಕಮ್ಮಿ ಆಗಬೇಕಾಗುತ್ತೆ ತುಂಬ ತಮಗೆ ಗೊತ್ತಿರಲಿ ಗೌರವ ಮಾತಾಡಿದ್ದಾರೆ ಸರ್ವ ಜನಾಂಗೀಯ ಶಾಂತಿಯ ತೋಟ ಬಹುಶಃ ಎಲ್ಲಿ ಅದು ಉದ್ಭವ ಹೋಗುತ್ತೆ ಇವತ್ತು ಅಲ್ಲೂ ನಾವು ರಾಜಕಾರಣದಲ್ಲಿ ಇರ್ಬೋದು ಸ್ವಾತಂತ್ರ್ಯ ಇರ್ಬೋದು ಆರ್ಥಿಕತೆ ಇರ್ಬೋದು ನಾವು ಕಾಣಬೇಕಾಗುತ್ತೆ ಇವತ್ತು ಇಷ್ಟು ವಿಜೃಂಭಣೆಯಿಂದ ಇಡೀ ನಮ್ಮ ತಾಲೂಕು ಅಧಿಕಾರಿಗಳು ಸೇರಿಕೊಂಡು ನಾವೆಲ್ಲ ಈ ಕೆಲಸವನ್ನು ಮಾಡ್ತಾ ಇದ್ದೀವಿ ಬಹುಶಃ ಈ ಸಮುದಾಯ ಒಂದು ನಾಲ್ಕ ಒಂದು ಜ್ಞಾಪಕ ಬರ್ತದೆ ಇವತ್ತು ಎರಡನೇ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನಮ್ಮ ಹೇಳ್ತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಇಂದಿನ ರಾಜಕಾರಣಿ ವ್ಯಕ್ತಿಗಳಿಗೂ ಅಂದಿನ ರಾಜಕಾರಣಿ ವ್ಯಕ್ತಿಗಳು ಒಂದು ಒಂದು ಎಕ್ಸಾಂಪಲ್ ವ್ಯಕ್ತಿಯಾಗಿದ್ವಿ ಬಹುಶಃ ಅವರೇ ಪ್ರಧಾನಮಂತ್ರಿ ಎರಡನೇ ಪ್ರಧಾನಮಂತ್ರಿ ಆಗಿದ್ದಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅವರ ಸರಳೀಯತನ ಇವತ್ತು ಯಾಕೆ ಈ ರಾಜಕಾರಣಿಗಳು ತಗೊಳ್ತಾರಂತ ಹೇಳಕ್ಕಾಗ್ತಾರೆ ಅವರ ಸರಳತೆ ಅವರೊಂದು ಏನು ಅವರ ನೈತಿಕತೆ ಅವರು ನಿಜವಜ್ ಜೀವನವನ್ನು ನಾನು ಕೂಡ ಓದಿದ್ದೀನಿ ಸ್ನೇಹಿತರೆ ಒಂದು ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಅವರು ಕೂಡ ಸ್ವತಂತ್ರ ಹೋರಾಟದಲ್ಲಿ ಭಾಗಿಸ್ತಕ್ಕಂಥ ಮಹಾನೀರ ಅಂತ ಹೇಳ್ಬೋದು ಆ ಒಂದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅವರೇ ಬೆಳಗ್ಗೆ ಎದ್ದು ಅವರೇ ವಾಹನವನ್ನು ತಳ್ಕೊಂಡು ಅವರೇ ಡ್ರೈವಿಂಗ್ ಮಾಡಿಕೊಂಡು ಅವರೇ ನಮ್ಮ ಕ್ಯಾಬಿನೆಟ್ಗೆ ಹೋಗ್ತಿದಂತೆ ಸೊ ಆ ಸಂದರ್ಭದಲ್ಲಿ ಅವ್ರ ಮನೆಗೆ ಬೇಗ ಒಂದು ದಿವಸ ಒಂದು ದಿವಸ ಬೇಗ ಬಂದಾಗ ಅವರ ನೆಂಟರು ಅವರ ಸಂಬಂಧಿಕರು ಒಂದು ಇರಿಟೇಷನ್ ಕರ್ಕೊಂಡು ಒಂದು ಲಗ್ನಿ ಪತ್ರೆ ತಗೊಂಡಿರಂತೆ ಕೊಟ್ಬಿಟ್ಟು ಒಂದು ಮಾತು ಕೇಳಿದ್ರಂತೆ ನೀವು ಪ್ರಧಾನಮಂತ್ರಿ ಆಗಿದ್ದೀರಿ ನನ್ನ ಮಗಳು ಸ್ವಲ್ಪ ಮದುವೆಗೆ ಎಲ್ಪ್ ಮಾಡಿ ಅಂತ ಕೇಳಿದ್ರು ಅವಾಗ ಅವ್ರ ಮಾತಂದರೆ ನನಗೆ ಆರ್ಥಿಕತೆ ನನ್ನ ಇಲ್ಲ ನನ್ನ ದುಡ್ಡಿಲ್ಲ ನನಗೆ ಸಂಬಳ ಎಷ್ಟು ಬರ್ತಾ ಅಷ್ಟು ಮಾತ್ರ ನಾನು ಜೀವನ ನಡೆಸ್ತಾ ಅಂದಾಗ ಆ ಒಂದು ನಮ್ಮ ನಾಲ್ಕು ಶಾಸ್ತ್ರ ಮಿಸ್ಸಸ್ಸು ಸೇಡಿಕರಂತೆ ರೀ ರೀ ಬನ್ನಿ ಬನ್ನಿ ಅಂತ ಸೇಡಿಕರಂತೆ ಅವ್ರ ಹತ್ರ ಉಳಿಸ್ಕೊಳ್ತಕ್ಕಂಥ ಅಮೌಂಟ್ ಕೊಟ್ರಂತೆ ಏನಂತಂದರೆ ಈ ಅಮೌಂಟ್ ಅವ್ರು ಕೊಡಿ ಅಂತ ಆ ತಕ್ಷಣ ಕೊಟ್ಟವರು ಸ್ವಲ್ಪ ಡಲ್ಲಾದ್ರಂತೆ ಆಮೇಲೆ ರಾಷ್ಟ್ರಪತಿ ಒಂದು ಎಟ್ಟು ಬರ್ದ್ರಂತೆ ಏನಂತಂದರೆ ನನ್ನ ನನಗೆ ಇನ್ನೂ ಮಿಗಿಲಾಗಿ ನನ್ನ ಜೀವನಕ್ಕೆ ಇನ್ನೂ ಮಿಗಿನಾಗಿ ಯಥೇಚ್ಛವಾಗಿ ನೀವು ನನ್ನ ಸಂಬಳ ಕೊಡ್ತಾ ಇದ್ರೆ ದಯವಿಟ್ಟು ವಾಪಸ್ ತಗೊಳ್ಳಿ ಅಂತಂದ್ರೆ ಯಾಕೆಂದ್ರೆ ಆಯಮ್ಮ ಇವ್ ಸಮುದಾಯ ಎತ್ತಿಡ್ತಾ ಇದಂತೆ ಅಂಥ ರಾಜಕಾರಣಿ ವ್ಯಕ್ತಿಗಳನ್ನ ಇವೊಂದಿರ್ತಕ್ಕಂಥ ರಾಜಕಾರಣಿ ವ್ಯಕ್ತಿಗಳನ್ನ ನಾನು ಹೋಲಿಸಿದಾಗ ಇವತ್ತು ಒಂದು ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿರಲಿ ಅವ್ರನ್ನ ನೋಡೋಕ್ಕಾಗಲ್ಲ ಇವತ್ತು ಎಮ್ ಎಲ್ ಎ ಆಗಿರಲಿ ನೋಡೋಕ್ಕಾಗಲ್ಲ ಆಯ್ದೇ ನನ್ನ ಬಿಟ್ಟು ನೀವು ನನ್ನನ್ನು ಸೇರಿಸ್ಕೊಳ್ಳೋಕೆ ಹೋಗ್ಬೇಡಿ ನನ್ನ ಬಿಟ್ಟು ಅಲ್ಲ ಹಲವೊಂದು ವಿಷಯ ಹೇಳ್ತೀನಿ ಇವತ್ತು ಅಂಥ ವ್ಯಕ್ತಿ ರಾಜಕಾರಣಿಗಳನ್ನು ಬರಬೇಕು ಅಂತಂದರೆ ಭವಿಷ್ಯ ನಮ್ಮ ಸರಳತೆ ನಾವು ಏನು ಪ್ರೀತಿ ಮಾಡ್ತೀವಿ ಅದನ್ನು ಮೆಚ್ಚಬೇಕಾಗುತ್ತೆ ಇವತ್ತು ಅಧಿಕಾರಿಗಳ ಬಗ್ಗೆ ಹೇಳ್ಬೇಕಂದ್ರೆ ಸಂದರ್ಭ ಅಲ್ಲ ಇದು ಬಟ್ ಆದರೂ ಕೂಡ ಒಂದು ಮಾತು ಹೇಳಬೇಕಾಗುತ್ತೆ ನಿಮ್ಮನ್ನು ಹಿಂಬಾಲಕರಾಗಿ ಸಾಕಷ್ಟು ಜನ ಪಾಲಿಸ್ತಾ ಇದ್ದಾರೆ ನಮ್ಮನ್ನು ಹಿಂಬಾಲಕರಾಗಿ ಸಾಕಷ್ಟು ಜನ ಪಾಲಿಸ್ತಾ ಇದ್ದಾರೆ ಇವತ್ತು ನಮಗಿರ್ತಕ್ಕಂಥ ಒಂದೇ ಜೀವನ ನಿಮಗಿರ್ತಕ್ಕಂಥ ಒಂದೇ ಜೀವನ ಆ ಜೀವನ ಸುಖವಾಗಿರ್ಬೇಕಾದ್ರೆ ಸುಖವಾಗಿರ್ಬೇಕಾದ್ರೆ ನಾವೆಲ್ಲ ನಾವೆಲ್ಲ ಈ ದೇಶಕ್ಕಾಗಿ ಈ ಸಮಾಜಕ್ಕಾಗಿ ನಾವೆಲ್ಲ ದುಡಿಬೇಕಾಗಂತ ಹೇಳ್ತಾ ಈ ಒಂದು ಈ ವಿಜೃಂಭಣೆಯ ಈ ಒಂದು ಎಪ್ಪತ್ತೊಂಬತ್ತನೇ ಸ್ವತಃ ದಿನಾಚರಣೆ ತುಂಬ ಅದ್ದೂರಿಯಾಗಿ ಆಚರಣೆಗೆ ವ್ಯವಸ್ಥೆ ಮಾಡಿಕೊಂಡಿರ್ತಕ್ಕಂಥ ನನ್ನ ಎಲ್ಲ ತಾಲೂಕು ಆಡಳಿತ ಮನೆಗೆ ಒಂದುತ್ತಾ ಎಲ್ಲ ತಾಲೂಕು ಅಧಿಕಾರಿ ಕೂಡ ಒಂದಿಸುತ್ತಾ ಇವತ್ತು ಎಲ್ಲ ವಿಶೇಷವಾಗಿ ನಮ್ಮ ಶಿಕ್ಷಣ ಅಧಿಕಾರಿಗಳು ನಮ್ಮ ಪ್ರಿಯವರು ತುಂಬ ಅಚ್ಚುಕಟ್ಟಾಗಿ ಈ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ ಅವರು ಕೂಡ ವಿಶೇಷವಾಗಿ ಥ್ಯಾಂಕ್ಸ್ ಹೇಳ್ತಾ ಭದ್ರ ಮತ್ತು ಸುಭದ್ರತೆಯಲ್ಲಿ ಇವತ್ತು ಕೂಡ ತುಂಬಾ ಅಚ್ಚುಕಟ್ಟಾಗಿ ತಗೊಂಡಿದ್ದಾರೆ ಸೊ ಮುಂಬರುವ ದಿನಗಳಲ್ಲಿ ಈ ಕ್ರೀಡಾಂಗಣವನ್ನು ಹೈಟೆಕ್ ಕ್ರೀಡಾಳು ನೋಡಬೇಕಂತ ಆಸೆ ನನಗೆ ತುಂಬಾ ಇದೆ ಇವತ್ತು ಅರ್ಧಂಬರ್ದ ಇವತ್ತು ಕೈಲಾದಷ್ಟು ಅರ್ಧಂಬರ್ದ ವ್ಯವಸ್ಥೆಯನ್ನು ಮಾಡಿದೀವಿ ಮುಂಬರುವ ದಿವಸದಲ್ಲಿ ಒಳಾಂಗಣ ಕ್ರೀಡಾಂಗಣನ ಮಾಡಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಇಲ್ಲೇ ನಡೆಸುವಂತ ಕಾರ್ಯಕ್ರಮ ಆಗ್ಲೇ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಸಾಥ್ ಕೊಟ್ಟಿರ್ತಕ್ಕಂಥ ಎಲ್ಲ ನಾಯಕರಿಗೂ ಎಲ್ಲ ವಿದ್ಯಾರ್ಥಿಗಳಿಗೂ ಎಲ್ಲ ತಾಲೂಕು ಅಧಿಕಾರಿಗಳಿಗೂ ಎಲ್ಲ ನನ್ನ ನಾಯಕರಿಗೂ ಒಂದ್ಸುತ್ತ ನಾನು ಮಾತು ಮುಗಿಸ್ತಾ ಇದೀನಿ ಜೈ ಜೈ ಭಾರತ್ ಮಾತೆ